Network.
ನಮಸ್ಕಾರ ವೀಕ್ಷಕರೇ, 30 Minutes 30 News ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನ್ ಶರ್ಮಿತಾ ಶೆಟ್ಟಿ. ಪ್ರಮುಖ ವಿದ್ಯಮಾನಗಳ 30 ಸುದ್ದಿಯನ್ನು ನೋಡೋಣ. ನಿನ್ನೆ ರಾಜ್ಯದಲ್ಲಿ ಕೊರೋನಾ ಸೋಂಕಿತರ ಸಂಖ್ಯೆ ಸ್ವಲ್ಪ ಕಡಿಮೆಯಾಗಿದೆ. ನಿನ್ನೆ ಸೋಂಕಿತರ ಸಂಖ್ಯೆ 3,000ದ ಗಡಿ ದಾಟಿದೆ. ಕಳೆದ 24 ಗಂಟೆಗಳಲ್ಲಿ ರಾಜ್ಯದಲ್ಲಿ 3,648 ಪಾಸಿಟಿವ್ ಕೇಸಸ್ ಪತ್ತೆಯಾಗಿದೆ. ಬೆಂಗಳೂರು ಒಂದರಲ್ಲೇ ನಿನ್ನೆ 1,452 ಮಂದಿ ಹೊಸ ಸೋಂಕಿತರು ಪತ್ತೆಯಾಗಿದ್ದಾರೆ. ಕಳೆದ 24 ಗಂಟೆಗಳಲ್ಲಿ ರಾಜ್ಯದಲ್ಲಿ ಒಟ್ಟು 77 ಮಂದಿ ಕೊರೋನಾದಿಂದ ಸಾವನ್ನಪ್ಪಿದ್ದು, ಬೆಂಗಳೂರಲ್ಲಿ 31 ಮಂದಿ ಸೋಂಕಿತರು ಪ್ರಾಣವನ್ನು ಬಿಟ್ಟಿದ್ದಾರೆ. ರಾಜ್ಯದಲ್ಲಿ ಸೋಂಕಿತರ ಸಂಖ್ಯೆ 67,420ಕ್ಕೆ ಏರಿಕೆಯಾಗಿದೆ. ಬೆಂಗಳೂರಲ್ಲಿ ಸೋಂಕಿತರ ಸಂಖ್ಯೆ 33,229ಕ್ಕೆ ಏರಿಕೆಯಾಗಿದೆ. ಗುಡ್ ನ್ಯೂಸ್ ಅಂದ್ರೆ ಕಳೆದ 5 ದಿನಗಳಿಂದ ಸೋಂಕಿತರ ದರ ಕಂಪೇರ್ ಮಾಡಿದ್ರೆ ಇಳಿಕೆಯಾಗಿದೆ. ಜುಲೈ 16ರಂದು 17.77%ರಷ್ಟಿದ್ದ ಸೋಂಕಿನ ದರ ನಿನ್ನೆ 10%ರಷ್ಟು ಕಡಿಮೆಯಾಗಿದೆ. ಆತಂಕದ ನಡುವೆ ಇದೊಂದು ಗುಡ್ ನ್ಯೂಸ್ ಆಗಿದೆ. ಗಣಿನಾಡು ಬಳ್ಳಾರಿಗೆ ನಿನ್ನೆ ಕೊರೋನಾ ಬಿಗ್ ಶಾಕ್ ಕೊಟ್ಟಿದೆ. ನಿನ್ನೆ ಒಂದೇ ದಿನ ಬಳ್ಳಾರಿಯಲ್ಲಿ 234 ಕೊರೋನಾ ಸೋಂಕಿತರು ಪತ್ತೆಯಾಗಿದ್ದಾರೆ. ಈ ಮೂಲಕ ಜಿಲ್ಲೆಯಲ್ಲಿ ಸೋಂಕಿತರ ಸಂಖ್ಯೆ 2,662ಕ್ಕೆ ಏರಿಕೆಯಾಗಿದೆ. ನಿನ್ನೆ ಬಳ್ಳಾರಿಯಲ್ಲಿ 36 ಮಂದಿ ಕೊರೋನಾದಿಂದ ಗುಣಮುಖರಾಗಿ ಮನೆಗೆ ಮರಳಿದ್ದಾರೆ. ಈ ಮೂಲಕ ಜಿಲ್ಲೆಯಲ್ಲಿ ಒಟ್ಟು ಗುಣಮುಖರಾದವರ ಸಂಖ್ಯೆ 1,324ಕ್ಕೆ ಏರಿಕೆಯಾಗಿದೆ. ಸದ್ಯ ಜಿಲ್ಲೆಯಲ್ಲಿ 1,276 ಕೊರೋನಾ ಸೋಂಕಿತರು ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೀತಾ ಇದ್ದಾರೆ. ನಿನ್ನೆ ಬಳ್ಳಾರಿಯಲ್ಲಿ ಇಬ್ಬರು ಕೊರೋನಾ ಸೋಂಕಿಗೆ ಸಾವನ್ನಪ್ಪಿದ್ದಾರೆ. ಈ ಮೂಲಕ ಜಿಲ್ಲೆಯಲ್ಲಿ ಕೊರೋನಾಗೆ ಸಾವನ್ನಪ್ಪಿದವರ ಸಂಖ್ಯೆ 62ಕ್ಕೆ ಏರಿಕೆಯಾಗಿದೆ. ಬೆಂಗಳೂರನ್ನ ಮತ್ತೆ ಲಾಕ್ಡೌನ್ ಮಾಡಲ್ಲ ಅಂತ ಸಿಎಂ ನಿರ್ಧಾರವನ್ನ ಮಾಡಿಕೊಂಡಿದ್ದಾರೆ. ಲಾಕ್ಡೌನ್ ವಿಸ್ತರಣೆ ಮಾಡದೇ ಇರೋದಕ್ಕೆ ಸಿಎಂ ಬಿಎಸ್ವೈ ನಿರ್ಧಾರವನ್ನ ಮಾಡಿಕೊಂಡಿದ್ದು, ಲಾಕ್ಡೌನ್ ವಿಸ್ತರಣೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಸಿಎಂ ನಿವಾಸದಲ್ಲಿ ನಡೆದಂತ ಸಚಿವರ ಸಭೆಯಲ್ಲಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಲಾಕ್ಡೌನ್ ಬಿಡಿ, ಬೇರೆ ಮಾರ್ಗ ಹುಡುಕಿ ಅಂತ ಸಚಿವರಿಗೆ ಸಿಎಂ ಸೂಚನೆಯನ್ನ ಕೊಟ್ಟಿದ್ದಾರೆ. ಹೀಗಾಗಿ ಇವತ್ತು ಮತ್ತು ನಾಳೆ ಕೊರೋನಾ ನಿಯಂತ್ರಣ ಕ್ರಮಗಳ ಬಗ್ಗೆ ಸಾಲು ಸಾಲು ಸಭೆ ನಡೆಯಲಿದೆ. ಇವತ್ತು ಬೆಂಗಳೂರು ಲಾಕ್ಡೌನ್ ಅಂತ್ಯವಾಗುತ್ತೆ. ನಾಳೆಯಿಂದ ನೈಟ್ ಕರ್ಫ್ಯೂ ಕಂಟಿನ್ಯೂ ಆಗುತ್ತೆ. ಹಾಗೆ ಸಂಡೇ ಲಾಕ್ಡೌನ್ ಕೂಡ ಜಾರಿಯಲ್ಲಿ ಇರುತ್ತೆ. ಸಭೆ ಬಳಿಕ ಮಾತನಾಡಿದ ಸಚಿವ ಡಾಕ್ಟರ್ ಕೆ ಸುಧಾಕರ್, ನಾಳೆಯಿಂದ ಲಾಕ್ಡೌನ್ ಇರೋದಿಲ್ಲ, ನೈಟ್ ಕರ್ಫ್ಯೂ ಇರುತ್ತೆ ಅಂತ ಮಾಹಿತಿಯನ್ನ ಕೊಟ್ಟರು.
ಬೆಂಗಳೂರಿಗೆ ಸೀಮಿತವಾಗಿ ಯಾವ ರೀತಿ ನಿಯಂತ್ರಣ ಮಾಡಬೇಕು ಇದ್ರ ಬಗ್ಗೆ ಎಲ್ಲ ಚರ್ಚೆ ಆಗಿದೆ. ಆದರೆ ಲಾಕ್ಡೌನ್ ಬಗ್ಗೆ ಇವತ್ತು ಯಾವುದೇ ಒಂದು ರೀತಿಯಲ್ಲಿ ನಾವು ಚರ್ಚೆ ಮಾಡಲಿಲ್ಲ. ನಾಳಿದ್ದಿಂದ ಜನರು ಅವರ ನಿತ್ಯ ಚಟುವಟಿಕೆಗಳಲ್ಲಿ ಭಾಗವಹಿಸಿರ್ಬೋದು. ಆದರೆ 3 ಲಕ್ಷ್ಮಣ ರೇಖೆ ಖಂಡಿತವಾಗಿಯೂ ಕೂಡ ಅನುಸರಿಸಬೇಕು ಅಂತ ಮನವಿ ಮಾಡ್ತೀವಿ ಸರ್ಕಾರದಿಂದ.
ಲಾಕು ಇಲ್ಲ, ಡೌನ್ ಇಲ್ಲಪ್ಪ. ಬೆಂಗಳೂರಿನ ಪರಿಸ್ಥಿತಿಯನ್ನ ಹತೋಟಿಗೆ ತರ್ತಕ್ಕಂಥದಕ್ಕೆ ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬ್ ಮುಖ್ಯಮಂತ್ರಿಗಳು ಮತ್ತೆ ನಮ್ಗೆಲ್ಲರಿಗೂ ಕೂಡ ಕೆಲಸನ ಇನ್ನೂ ಕೂಡ ಜಾಸ್ತಿ ಮಾಡಕ್ಕೆ ಹೇಳಿದ್ದಾರೆ.
ವಿಧಾನಸೌಧದಲ್ಲಿ ನಿನ್ನೆ ರಾಜ್ಯ ಕೋವಿಡ್ ಟಾಸ್ಕ್ ಫೋರ್ಸ್ ಸಭೆ ಅಪೂರ್ಣವಾಗಿದೆ. ಹೀಗಾಗಿ ಇವತ್ತು ಕೋವಿಡ್ ಟಾಸ್ಕ್ ಫೋರ್ಸ್ ಮತ್ತೆ ಮೀಟಿಂಗ್ ನಡೆಯುತ್ತೆ. ನಿನ್ನೆ ಸಿಎಂ ತುರ್ತಾಗಿ ಸಚಿವರ ಸಭೆ ಕರೆದಿದ್ದ ಕಾರಣ ಕೋವಿಡ್ ಟಾಸ್ಕ್ ಫೋರ್ಸ್ ಸಭೆಯನ್ನು ಅರ್ಧಕ್ಕೆ ಮೊಟಕುಗೊಳಿಸಿ ಸಚಿವರು ತೆರಳಿದ್ರು. ಸಿಎಂ ಬಿಎಸ್ವೈ ಲಾಕ್ಡೌನ್ ಸಂಬಂಧ ಸಚಿವರ ಸಭೆಯನ್ನ ಕರೆದಿದ್ರಿಂದ ಟಾಸ್ಕ್ ಫೋರ್ಸ್ ಸಭೆಯಲ್ಲಿದ್ದ ಸಚಿವರು ಸಿಎಂ ನಿವಾಸ ಕಾವೇರಿಗೆ ಹೋಗಬೇಕಾಗಿತ್ತು. ಹೀಗಾಗಿ ಸಭೆ ಅರ್ಧಕ್ಕೆ ಮೊಟಕುಗೊಂಡಿದೆ. ನಿನ್ನೆ ಸಭೆ ಪೂರ್ಣಗೊಳ್ಳದೇ ಇರೋದ್ರಿಂದ ಇವತ್ತು ಮತ್ತೊಮ್ಮೆ ಕೋವಿಡ್ ಟಾಸ್ಕ್ ಫೋರ್ಸ್ ಸಭೆ ನಡೆಯಲಿದೆ. ನಿನ್ನೆಯ ಸಿಎಂ ಸಭೆಗೆ ಅನುಗುಣವಾಗಿ ಇವತ್ತಿನ ಟಾಸ್ಕ್ ಫೋರ್ಸ್ ಸಭೆಯಲ್ಲಿ ವಿಸ್ತೃತವಾಗಿ ಚರ್ಚೆ ನಡೆಯಲಿದೆ. ಕೊರೋನಾ ಉಪಕರಣ ಖರೀದಿಯಲ್ಲಿ ಭ್ರಷ್ಟಾಚಾರ ನಡೆದಿದೆ ಎಂಬ ಸಿದ್ದರಾಮಯ್ಯ ಅವರ ಆರೋಪಕ್ಕೆ ಸರ್ಕಾರ ಅಧಿಕೃತವಾಗಿ ಉತ್ತರವನ್ನು ಕೊಟ್ಟಿದೆ. ಡಿಸಿಎಂ ಅಶ್ವಥ್ ನಾರಾಯಣ್ ಹಾಗೇನೆ ಆರೋಗ್ಯ ಸಚಿವ ಶ್ರೀರಾಮುಲು ಭ್ರಷ್ಟಾಚಾರ ಆರೋಪವನ್ನ ತಳ್ಳಿ ಹಾಕಿದ್ರು. ಖರೀದಿ ಪ್ರಕ್ರಿಯೆಗಳನ್ನ ತಿಳಿಸಿದ್ರು. ಎಳ್ಳಷ್ಟು ಇಲ್ಲಿ ತಪ್ಪಿಲ್ಲ, ತಪ್ಪಿಲ್ಲ ಅಂದಮೇಲೆ ತನಿಖೆಯ ಮಾತೇ ಬರೋದಿಲ್ಲ, ಈ ಬಗ್ಗೆ ತನಿಖೆಯ ಪ್ರಶ್ನೆಯೇ ಇಲ್ಲ ಅಂತ ಹೇಳಿರೋ ಡಿಸಿಎಂ ಅಶ್ವಥ್ ನಾರಾಯಣ್ ಸದನದಲ್ಲಿ ಉತ್ತರ ನೀಡೋದಕ್ಕೆ ಸರ್ಕಾರ ಸಿದ್ಧವಿದೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ತಪ್ಪು ಮಾಡಿದ್ದು ಸಾಬೀತಾದ್ರೆ ರಾಜೀನಾಮೆ ಕೊಡೋದಕ್ಕೆ ಸಿದ್ಧ ಅಂತ ಶ್ರೀರಾಮುಲು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಏನು ಇದರಲ್ಲಿ ಯಾವ್ದನ್ನ ಒಂದು ಸಿಂಗಲ್ ರೂಪಾಯಿ ಅವ್ಯವಹಾರ ಆಗಿದ್ರೆ ನೀವ್ ಏನ್ ಹೇಳಿದ್ರೆ ಅದು ಕೇಳೋಣ, ಬೇರೆ ಪ್ರಶ್ನೆ ಇಲ್ಲ. 1 ರೂಪಾಯಿ ಸಿಂಗಲ್ 1 ರೂಪಾಯಿ ಅವ್ಯವಹಾರ ಆಗಿದೆ ಅಂತೇಳಿ ಕಂಡು ಬಂದ್ರೆ ಒಂದು ಕ್ಷಣ ಕೂಡ ಈ ಸ್ಥಾನದಲ್ಲಿ ಕೂಡಲ್ಲ. ಅವತ್ತು ಅವ್ಯವಹಾರ ಆಗಿದೆ ಅಂತ ಗೊತ್ತಾಗಬೇಕು. ಒಂದೇ ನಿಮಿಷ ಒಳಗೆ ರಾಜೀನಾಮೆ ಕೊಟ್ಟು ಹೋಗ್ತೀನಿ.
ಎಲ್ಲವನ್ನು ಫ್ಯಾಕ್ಟ್ಸ್ ಅಂಡ್ ಫಿಗರ್ಸ್ ನೀಟಾಗಿದೆ. ಸುಮ್ಮನೆ ಏನ ಯಾವ ಗ್ರೌಂಡ್ ಮೇಲೆ ಆರೋಪ ಮಾಡಿದ್ದಾರೆ ಇವರು?
ಬೇಕಲ್ಲ.
ಅದು ಪ್ರಶ್ನೆನೇ ಉದ್ಭವ ಆಗಲ್ವಲ್ಲ. ಎಳ್ಳಷ್ಟು ಇಲ್ಲಿ ತಪ್ಪಿಲ್ಲ, ಎಳ್ಳಷ್ಟು ತಪ್ಪಿಲ್ಲ.
ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರಣಿ ಟ್ವೀಟ್ ಮೂಲಕ ಸರ್ಕಾರವನ್ನ ಮತ್ತೆ ತರಾಟೆಗೆ ತಗೊಂಡಿದ್ದಾರೆ. ಕೊರೋನಾ ನಿಯಂತ್ರಣದಲ್ಲಿನ ಅವ್ಯವಹಾರದ ಬಗೆಗಿನ ಆರೋಪಕ್ಕೆ ಉತ್ತರ ನೀಡಲು ಪ್ರಯತ್ನಿಸಿರುವಂತ ಆರೋಗ್ಯ ಸಚಿವ ಶ್ರೀರಾಮುಲು ಮತ್ತು ಡಿಸಿಎಂ ಅಶ್ವಥ್ ನಾರಾಯಣ್ ಸತ್ಯವನ್ನ ಬಿಚ್ಚಿಡೋ ಬದಲಿಗೆ ಸುಳ್ಳನ್ನ ಮುಚ್ಚಿಡೋದಕ್ಕೆ ಪರದಾಟವನ್ನ ಪಟ್ಟಿದ್ದಾರೆ. ನಾನ್ ಕೇಳಿರುವಂತ ಯಾವ ಪ್ರಶ್ನೆಗಳಿಗೆ ಸಚಿವರು ಉತ್ತರ ನೀಡಿದ್ದಾರೆ ಅನ್ನೋದು ನನಗೆ ತಿಳಿತಾ ಇಲ್ಲ. ರಾಜ್ಯ ಸರ್ಕಾರದ ಲಿಖಿತ ಸ್ಪಷ್ಟನೆ ಕೈ ಸೇರಿದ ನಂತರ ವಿವರವಾಗಿ ಪ್ರತಿಕ್ರಿಯೆ ಕೊಡ್ತೀನಿ ಅಂತ ಟ್ವೀಟ್ನಲ್ಲಿ ತಿಳಿಸಿದ್ದಾರೆ. ಆರೋಗ್ಯ ಇಲಾಖೆ ಮತ್ತು ವೈದ್ಯಕೀಯ ಶಿಕ್ಷಣ ಇಲಾಖೆ ಒಟ್ಟು ರೂಪಾಯಿ 323 ಕೋಟಿ ಖರ್ಚು ಮಾಡಿದೆ ಅಂತ ರಾಮುಲು ಹೇಳಿದ್ದಾರೆ. ಆದ್ರೆ ಅವರು ನೀಡಿರುವಂತಹ ಲೆಕ್ಕವನ್ನ ಎಷ್ಟೇ ಕೂಡಿಸಿ ಕಳೆದ್ರೂ ಅದು 100 ಕೋಟಿ ರೂಪಾಯಿ ಕೂಡ ದಾಟೋದಿಲ್ಲ. ಉಳಿದ ದುಡ್ಡಿಗೆ ಲೆಕ್ಕ ಎಲ್ಲಿದೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಬಿಬಿಎಂಪಿ ಕಮಿಷನರ್ ಬದಲಾದ್ರೂ ಬಿಬಿಎಂಪಿ ನಿರ್ಲಕ್ಷ್ಯ ಧೋರಣೆ ಮಾತ್ರ ಬದಲಾಗಿಲ್ಲ. ಬಿಬಿಎಂಪಿ ಸಿಬ್ಬಂದಿಯ ನಿರ್ಲಕ್ಷ್ಯಕ್ಕೆ ಮನನೊಂದ ಮಕ್ಕಳು ಕೊರೋನಾದಿಂದ ಸಾವನ್ನಪ್ಪಿದ ತಮ್ಮ ತಾಯಿಯ ಶವವನ್ನ ತಾವೇ ಪ್ಯಾಕ್ ಮಾಡಿದ್ದಾರೆ. ಬೆಂಗಳೂರಿನ ಕಾಮಾಕ್ಷಿ ಪಾಳ್ಯದಲ್ಲಿ ಈ ಮನಕಲಕುವಂತ ಘಟನೆ ನಡೆದಿದೆ. ಉಸಿರಾಟದ ತೊಂದರೆಯಿಂದ ನರಳಾಡಿ ಆಸ್ಪತ್ರೆಯಿಂದ ಆಸ್ಪತ್ರೆಗೆ ಅಲೆದಾಡಿದ ಮಹಿಳೆ ಎಲ್ಲೂ ಚಿಕಿತ್ಸೆ ಸಿಗದೆ ಮನೆಯಲ್ಲೇ ಮೃತಪಟ್ಟಿದ್ದಾರೆ. ಸಾವಿನ ಸುದ್ದಿ ತಿಳಿದು ಮನೆಗೆ ಬಂದಿದ್ದ ಬಿಬಿಎಂಪಿ ಸಿಬ್ಬಂದಿ ಕೊರೋನಾ ಪರೀಕ್ಷೆ ಮಾಡಿದಾಗ ವರದಿ ಪಾಸಿಟಿವ್ ಅಂತ ಬಂತು. ಈ ವೇಳೆ ನಾವು ಶವ ಕೊಂಡೊಯ್ಯಲ್ಲ ಅಂತ ಬಿಬಿಎಂಪಿ ಅವರು ಹೊರಟು ಹೋಗ್ಬಿಟ್ರು. ಕೊನೆಗೆ ದಿಕ್ಕು ತೋಚದ ಮಕ್ಕಳು ಸೋಂಕಿತ ಅಮ್ಮನ ಮೃತದೇಹವನ್ನ ತಾವೇ ಪ್ಯಾಕ್ ಮಾಡಿದ್ದಾರೆ. ಬಿಬಿಎಂಪಿ ಹಾಗೂ ಸರ್ಕಾರದ ನಿರ್ಲಕ್ಷ್ಯಕ್ಕೆ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ.
ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದ ಕ್ವಾರಂಟೈನ್ ಕೇಂದ್ರ ಅವ್ಯವಸ್ಥೆಗಳ ಆಗರವಾಗಿದೆ. ಪಟ್ಟಣದ ರಾಣಿ ಚೆನ್ನಮ್ಮ ವಸತಿ ಶಾಲೆಯಲ್ಲಿ ಇರುವಂತಹ ಕ್ವಾರಂಟೈನ್ ಕೇಂದ್ರದಲ್ಲಿ ಮೂಲಭೂತ ಸೌಲಭ್ಯಗಳಿಲ್ಲದೆ ಸೋಂಕಿತರು ಪರದಾಟವನ್ನ ಪಡ್ತಾ ಇದ್ದಾರೆ. ಕುಡಿಯೋಕ್ ನೀರಿಲ್ಲ, ಶೌಚಕ್ಕೂ ನೀರು ಸಿಗದೆ ಪರದಾಡ್ತಾ ಇದ್ದಾರೆ. ಅಲ್ಲದೆ ಬಿಪಿ, ಶುಗರ್ ಇರುವಂತಹ ರೋಗಿಗಳಿಗೆ ಸರಿಯಾಗಿ ಊಟವನ್ನ ಕೊಡ್ತಾ ಇಲ್ವಂತೆ. ಈ ಅಥಣಿ ಕ್ವಾರಂಟೈನ್ ಕೇಂದ್ರದ ಅವ್ಯವಸ್ಥೆ ಕುರಿತಂತೆ ಈ ಕೇಂದ್ರದಲ್ಲಿರುವಂತಹ ಜನರೇ ವಿಡಿಯೋವನ್ನ ಕಳಿಸಿದ್ದಾರೆ. ನಿರ್ಲಕ್ಷ್ಯ ಮಾಡ್ತಿರುವಂತಹ ಅಥಣಿ ಪುರಸಭೆ ಹಾಗೂ ತಾಲೂಕು ಆಡಳಿತಕ್ಕೆ ಸೋಂಕಿತರು ಹಿಡಿ ಶಾಪ ಹಾಕಿದ್ದಾರೆ.
ದಿವಸ ನೀವು 5-6 ಲೀಟರ್ ನೀರು ಕುಡ್ರಿ ಅಂತಾರ್ರಿ. ಅವ್ರಿಗೆ ಏನಾಗಿತ್ತು ಏನು ಇಲ್ಲ ಗೊತ್ತಿಲ್ಲ. ಮತ್ತೆ ಈ ರೀತಿ ಅಸ್ತವ್ಯಸ್ತ ಆದ್ರೆ ಹೆಂಗ್ ಏನ್ ಮಾಡುದ್ರಿ ನಾವು?
ಬೆಳಗಿನ ಸರ್.
5-6 ಲೀಟರ್ ನೀರು ಕುಡ್ರಿ ಅಂತ ಹೇಳ್ತಾರ.
ಈಗ ಸ್ವಚ್ಛತಾ ಏನೂ ಇಲ್ರಿ ಸರ್. ಇಲ್ಲಿ ಕಸ ಮಾಡೋಂಗಿಲ್ರಿ, ಏನೂ ಇಲ್ರಿ. ಕಸ ಮಾಡೋದಿಲ್ಲ ಐತ್ರಿ ಸರ್ ಇಲ್ಲಿ.
ಪ್ರತಿಯೊಬ್ಬರು ಒಳಗೆ ಬಂದು ಚೆಕ್ ಮಾಡ್ಬೇಕು, ನೀರು ಕೊಡ್ಬೇಕು.
ಇದಕ್ಕೆ ಜಿಲ್ಲಾಧಿಕಾರಿಗಳು ಸ್ಪಂದಿಸಬೇಕು.
ಉಡುಪಿಯಲ್ಲಿ ಕೊರೋನಾ ಸೋಂಕಿತರಿಗೆ ಮಣಿಪಾಲ್ ಕೆಎಂಸಿ ಆಸ್ಪತ್ರೆ ವೈದ್ಯರು ಆನ್ಲೈನ್ ಚಿಕಿತ್ಸೆಯನ್ನ ಆರಂಭ ಮಾಡಿದ್ದಾರೆ. ವಿಡಿಯೋ ಕಾನ್ಫರೆನ್ಸ್ ಮೂಲಕ ಟ್ರೀಟ್ಮೆಂಟ್ ಕೊಡೋದಕ್ಕೆ ಕೆಎಂಸಿ ಆಸ್ಪತ್ರೆ ವೈದ್ಯರು ಮುಂದಾಗಿದ್ದಾರೆ. ಸಾಮಾನ್ಯ ತಪಾಸಣೆ, ಅನಾರೋಗ್ಯಕ್ಕೆ ಮಣಿಪಾಲಕ್ಕೆ ಬರಬೇಕಾಗಿಲ್ಲ, ಫೋನ್ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಚಿಕಿತ್ಸೆ ಕೊಡ್ತೀವಿ ಅಂತ ಕೆಎಂಸಿ ವೈದ್ಯರು ತಿಳಿಸಿದ್ದಾರೆ. ರೋಗಿಯ ಜೊತೆ ಸಮಾಲೋಚನೆ ಮಾಡಿ ಚಿಕಿತ್ಸೆ ಕೊಡ್ತೀವಿ ಅಂತ ವೈದ್ಯಕೀಯ ಅಧೀಕ್ಷಕ ಡಾಕ್ಟರ್ ಅವಿನಾಶ್ ಶೆಟ್ಟಿ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಹೊರ ಜಿಲ್ಲೆಯ ರೋಗಿಗಳಿಗೆ ಉಪಯೋಗವಾಗುವಂತ ಉದ್ದೇಶದಿಂದ ಸೇವೆ ಆರಂಭ ಮಾಡಿದ್ದೀವಿ ಅಂತ ಮಾಹಿತಿ ಕೊಟ್ಟಿದ್ದಾರೆ. ಕೊರೋನಾ ತಡೆಗಟ್ಟಲು ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಪಟ್ಟಣದಲ್ಲಿ ಜನತಾ ಕರ್ಫ್ಯೂಗೆ ಕರೆಯನ್ನ ನೀಡಲಾಗಿದೆ. 14 ದಿನ ಅಂದ್ರೆ 2 ವಾರಗಳ ಕಾಲ ಜನತಾ ಕರ್ಫ್ಯೂಗೆ ಕರೆಯನ್ನ ನೀಡಲಾಗಿದೆ. ಜುಲೈ 22ರಿಂದ 2 ವಾರ ಜನತಾ ಕರ್ಫ್ಯೂ ಜಾರಿಗೆ ವರ್ತಕರು, ಪುರಸಭೆ ಸದಸ್ಯರ ಸಭೆಯಲ್ಲಿ ನಿರ್ಧಾರವನ್ನ ಮಾಡಲಾಗಿದೆ. ಚಿಕ್ಕೋಡಿ ಪಟ್ಟಣ ಸಂಪೂರ್ಣ ಬಂದ್ಗೆ ನಿರ್ಧಾರವನ್ನ ಮಾಡಿಕೊಂಡಿದ್ದಾರೆ. ಹೀಗಾಗಿ ಮುಂದಿನ 2 ದಿನದಲ್ಲಿ 2 ವಾರಕ್ಕಾಗುವಷ್ಟು ದಿನಸಿ ಖರೀದಿ ಮಾಡೋದಕ್ಕೆ ಜನರಿಗೆ ಸೂಚನೆಯನ್ನ ನೀಡಲಾಗಿದೆ. ಔಷಧಿ ಅಂಗಡಿ ಹೊರತುಪಡಿಸಿ ಎಲ್ಲವೂ ಬಂದ್ ಆಗಲಿದೆ. ತಿರುಮಲ ದೇವಸ್ಥಾನದ ಪ್ರಧಾನ ಅರ್ಚಕ ನಿನ್ನೆ ಕೊರೋನಾ ಸೋಂಕಿಗೆ ಬಲಿಯಾಗಿದ್ದಾರೆ. ದೇಗುಲದಲ್ಲಿ ವೈರಸ್ ಹರಡುವಂತ ಭೀತಿ ಹಿನ್ನೆಲೆಯಲ್ಲಿ ಅರ್ಚಕರು ಕರ್ತವ್ಯದಲ್ಲಿ ಇರಲಿಲ್ಲ ಅಂತ ಟಿಟಿಡಿ ಮಂಡಳಿ ಸ್ಪಷ್ಟನೆಯನ್ನ ಕೊಟ್ಟಿದೆ. ಶ್ರೀನಿವಾಸ ಮೂರ್ತಿ ನಿನ್ನೆ ಮುಂಜಾನೆ ಮಾರಕ ಕೊರೋನಾ ಸೋಂಕಿಗೆ ಬಲಿಯಾಗಿದ್ದಾರೆ. ಇವರು ತಿರುಮಲ ದೇಗುಲದ ಪ್ರಧಾನ ಅರ್ಚಕರಾಗಿದ್ದು ಇವರಿಗೆ 75 ವರ್ಷ ವಯಸ್ಸಾಗಿತ್ತು. ಶನಿವಾರ ಕೋವಿಡ್-19 ಪಾಸಿಟಿವ್ ಇರೋದು ಕನ್ಫರ್ಮ್ ಆಗಿತ್ತು. ಬಳಿಕ ಇವರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಜೂನ್ 8ರಂದು ತಿರುಮಲ ದೇವಾಲಯವನ್ನ ಮತ್ತೆ ತೆರೆದಾಗಿನಿಂದ 21 ಮಂದಿ ಅರ್ಚಕರೂ ಸೇರಿದಂತೆ ದೇಗುಲದ ಸುಮಾರು 150 ಮಂದಿ ಸಿಬ್ಬಂದಿಗೆ ಕೊರೋನಾ ಪಾಸಿಟಿವ್ ಇರೋದು ದೃಢಪಟ್ಟಿತ್ತು. ಹೀಗಾಗಿ ಟಿಟಿಡಿ ಮಂಡಳಿಯು ಈ ಸ್ಪಷ್ಟೀಕರಣವನ್ನು ಕೊಟ್ಟಿದೆ.
ಕೊರೋನಾ ಪಾಸಿಟಿವ್ ಬಂತು ಅಂದ್ರೆ ಸಾಕು, ನಮ್ಮ ಕತೆ ಮುಗ್ದೇ ಹೋಯ್ತು ಅನ್ನೋ ತರ ಜನ ಯೋಚನೆ ಮಾಡ್ತಾರೆ. ಆದ್ರೆ ಕೊರೋನಾದಿಂದ ಗುಣಮುಖರಾದ ವ್ಯಕ್ತಿಯೊಬ್ರು ಕೊರೋನಾ ಅಂದ್ರೆ ಹೆದರ್ಕೊಳ್ಬೇಕಾದ ಅಗತ್ಯನೇ ಇಲ್ಲ ಅಂತ ಹೇಳಿದ್ದಾರೆ. ಈ ಕುರಿತಂತೆ ನ್ಯೂಸ್ 18 ಜೊತೆ ಮಾತನಾಡಿರುವಂತ ಮೋಹನ್ ಕುಮಾರ್, ಕೊರೋನಾ ಅಂದ್ರೆ ಮಾರಣಾಂತಿಕ ಕಾಯಿಲೆ ಏನಲ್ಲ, ಬದಲಾಗಿ ಸಮಯಕ್ಕೆ ಸರಿಯಾಗಿ ಚಿಕಿತ್ಸೆ ಪಡೆದ್ರೆ ಗುಣಮುಖರಾಗಬಹುದು ಅಂತ ಎಲ್ರಿಗೂ ಆತ್ಮಸ್ಥೈರ್ಯ ತುಂಬುವಂತ ಕೆಲಸ ಮಾಡಿದ್ದಾರೆ.
ಅದೊಂಥರ ಭಯಾನಕ ವಾತಾವರಣ ಇತ್ತು. ಏನೋ ಕಳ್ತನನೋ ದರೋಡೆನೋ ಕೊಲೆನೋ ಏನೋ ಆಗಿ ಹೋಗಿದೆ ಅನ್ನೋ ಸ್ಥಿತಿ. ಆ ವಾತಾವರಣ ನೋಡಿ ನಮ್ಮ ಮನೇಲಿ ಒಳಗಡೆ ಸ್ವಲ್ಪ ಅಳುಕು ಆಯ್ತು, ಕಣ್ಣಲ್ಲೆಲ್ಲ ನೀರು ಬರೋಂಗಾಯ್ತು.
ಹುಬ್ಬಳ್ಳಿಯ ಕೋವಿಡ್ ಕೇರ್ ಸೆಂಟರ್ನಲ್ಲಿ ಕೊರೋನಾ ಸೋಂಕಿತರು ಕುಣಿದು ಕುಪ್ಪಳಿಸಿದ್ದಾರೆ. ಘಂಟಿಕೇರಿಯ ಕೋವಿಡ್ ಕೇಂದ್ರದಲ್ಲಿ ಸೋಂಕು ಲಕ್ಷಣಗಳು ಇಲ್ಲದವರನ್ನ ಕ್ವಾರಂಟೈನ್ ಮಾಡಲಾಗಿದೆ. 50 ಮಹಿಳೆಯರು ಮತ್ತು 50 ಪುರುಷರಿದ್ದು ಪ್ರತಿನಿತ್ಯ ಮಾನಸಿಕ ಒತ್ತಡ ನಿವಾರಣೆಗೆ ಮನರಂಜನೆ ಚಟುವಟಿಕೆಯಲ್ಲಿ ತೊಡಗಿಸಿಕೊಳ್ತಾ ಇದ್ದಾರೆ. ಇತ್ತೀಚೆಗೆ ಜಿಲ್ಲಾಡಳಿತಕ್ಕೆ ಮನವಿ ಮಾಡಿ ಕರೋಕೆ ಸಂಗೀತದ ಮ್ಯೂಸಿಕ್ ಬಾಕ್ಸ್ ಅನ್ನು ತರಿಸಿಕೊಂಡಿದ್ದಾರೆ. ಪರಸ್ಪರ ಹಾಡಿ ಕುಣಿಯೋ ಮೂಲಕ ಸಂಭ್ರಮಿಸಿದ್ದಾರೆ. ಕೊರೋನಾ ನಡುವೆ ಚಿಕ್ಕಮಗಳೂರಿನ ಸರ್ಕಾರಿ ಜಿಲ್ಲಾಸ್ಪತ್ರೆಯ ಕರ್ಮಕಾಂಡ ಬಯಲಿಗೆ ಬಂದಿದೆ. ಇಲ್ಲಿನ ಸಿಬ್ಬಂದಿಯ ಅಮಾನುಷ ವರ್ತನೆಯಿಂದ ರೋಗಿಗಳು ನರಕ ಯಾತನೆಯನ್ನ ಅನುಭವಿಸ್ತಾ ಇದ್ದಾರೆ. ಜಿಲ್ಲಾಸ್ಪತ್ರೆಯ ಗೋಡೌನ್ನಲ್ಲಿ ಬಾಣಾವರ ಮೂಲದ ರೋಗಿಗೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಕಾಲ್ ಮುರ್ಕೊಂಡು ಚಿಕಿತ್ಸೆಗೆ ದಾಖಲಾಗಿರುವಂತ ರೋಗಿ ಕಡೆಯವರು ಯಾರು ಇಲ್ಲ ಅಂತ ಜಿಲ್ಲಾಸ್ಪತ್ರೆಯ ಗೋಡೌನ್ನಲ್ಲಿ ಚಿಕಿತ್ಸೆಯನ್ನ ಕೊಡ್ತಾ ಇದ್ದಾರೆ. ಹಾಸಿಗೆ ಮೇಲೆ ಮಲಗೋಕಾಗದೆ ಶೌಚಾಲಯದ ಪಕ್ಕದ ನೆಲದಲ್ಲಿ ರೋಗಿ ಕುಳಿತೇ ಇದ್ದಾರೆ. ಚಿಕ್ಕಮಗಳೂರು ಜಿಲ್ಲಾ ಆಸ್ಪತ್ರೆಯ ಈ ನಿರ್ಲಕ್ಷ್ಯಕ್ಕೆ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇಂಗ್ಲೆಂಡ್ನ ಆಕ್ಸ್ಫರ್ಡ್ ಯೂನಿವರ್ಸಿಟಿ ವಿಜ್ಞಾನಿಗಳು ಕೊರೋನಾಗೆ ಔಷಧಿಯನ್ನ ಸಿದ್ಧಪಡಿಸಿದ್ದಾರೆ. ಕಳೆದ ಏಪ್ರಿಲ್ನಿಂದಲೂ ಇಲ್ಲಿನ ವಿಜ್ಞಾನಿಗಳು ಕೊರೋನಾಗೆ ಔಷಧಿಯನ್ನ ಕಂಡುಹಿಡಿಯೋದಕ್ಕೆ ಸಂಶೋಧನೆಯನ್ನ ನಡೆಸಿದ್ರು. ಇದೀಗ ಕಂಡುಹಿಡಿದಿರುವಂತಹ ಔಷಧಿಯಿಂದ ಕೋಟ್ಯಾಂತರ ಕೊರೋನಾ ರೋಗಿಗಳು ನೆಮ್ಮದಿಯ ನಿಟ್ಟುಸಿರನ್ನ ಬಿಡುವಂತಾಗಿದೆ. ಕಳೆದ ಏಪ್ರಿಲ್ ತಿಂಗಳಿನಿಂದ ಕೊರೋನಾಗೆ ಔಷಧಿಯನ್ನ ಕಂಡುಹಿಡಿಯೋದಕ್ಕೆ ಇಂಗ್ಲೆಂಡ್ನಲ್ಲಿ ಸಂಶೋಧನೆಗಳು ನಡೀತಾ ಇದ್ವು. 1,000 ಕೊರೋನಾ ರೋಗಿಗಳ ಮೇಲೆ ಈ ಪ್ರಯೋಗವನ್ನ ಮಾಡಲಾಗಿತ್ತು. ಎಲ್ಲಾ ರೀತಿಯ ಸುರಕ್ಷತಾ ಕ್ರಮಗಳೊಂದಿಗೆ ಕೊರೋನಾ ಔಷಧಿಯ ಪ್ರಯೋಗವನ್ನ ನಡೆಸಲಾಗಿತ್ತು. ಇದೀಗ ನಡೆಸಿರುವಂತಹ ಪ್ರಯೋಗದಲ್ಲಿ ಈ ಔಷಧಿಗಳು ರೋಗಿಗಳ ದೇಹದ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚು ಮಾಡುತ್ತೆ ಅನ್ನೋದು ಕನ್ಫರ್ಮ್ ಆಗಿದೆ.
ಮಹಾಮಾರಿ coronavirus ನಿಯಂತ್ರಿಸುವುದಕ್ಕಾಗಿ ಪಶ್ಚಿಮ ಬಂಗಾಳ ಸರ್ಕಾರ ರಾಜ್ಯದಲ್ಲಿ ವಾರದಲ್ಲಿ 2 ದಿನ ಸಂಪೂರ್ಣ ಲಾಕ್ಡೌನ್ ಜಾರಿಗೊಳಿಸಿದೆ. ಈ ವಾರದಿಂದಲೇ ಲಾಕ್ಡೌನ್ ಜಾರಿಗೆ ಬರಲಿದ್ದು, ಜುಲೈ 23 ಮತ್ತು ಜುಲೈ 25ರಂದು ಸಂಪೂರ್ಣ ಲಾಕ್ಡೌನ್ ಮಾಡಲಾಗುತ್ತೆ. 2 ದಿನ ಅಗತ್ಯ ಸೇವೆಯನ್ನು ಹೊರತುಪಡಿಸಿ ಸಾರಿಗೆ ಮತ್ತು ಸರ್ಕಾರಿ ಕಚೇರಿಗಳು ಸೇರಿದಂತೆ ಎಲ್ಲಾ ಸೇವೆಗಳು ಬಂದ್ ಆಗಲಿವೆ ಅಂತ ಪಶ್ಚಿಮ ಬಂಗಾಳ ಗೃಹ ಕಾರ್ಯದರ್ಶಿ ಅಲಪನ್ ಬಂಡೋಪಾಧ್ಯಾಯ ಅವರು ಮಾಹಿತಿ ಕೊಟ್ಟಿದ್ದಾರೆ. ಮುಂದಿನ ವಾರ ಜುಲೈ 29ರಂದು ಲಾಕ್ಡೌನ್ ಜಾರಿಗೊಳಿಸಲಾಗುತ್ತೆ ಅಂತ ಗೃಹ ಕಾರ್ಯದರ್ಶಿ ತಿಳಿಸಿದ್ದಾರೆ. ನಿನ್ನೆ ರಾತ್ರಿ ಬೆಂಗಳೂರಿನ ಹಲವೆಡೆ ಭಾರೀ ಮಳೆಯಾಗಿದೆ. ಮೆಜೆಸ್ಟಿಕ್, ಮಲ್ಲೇಶ್ವರಂ, ವಿಜಯನಗರ, ಯಶವಂತಪುರ, ದಾಸರಹಳ್ಳಿ, ಕೆಆರ್ಪುರಂ ಸೇರಿದಂತೆ ಹಲವೆಡೆ ವರುಣ ಅಬ್ಬರಿಸಿದ್ದಾನೆ. ನಿನ್ನೆ ಸುಮಾರು 2 ಗಂಟೆ ಕಾಲ ಸುರಿದ ಭಾರೀ ಮಳೆಗೆ ರಸ್ತೆಗಳು ಕೆರೆಗಳಂತಾಗಿವೆ. ದಾಸರಹಳ್ಳಿ ಸುತ್ತಮುತ್ತಲಿನ ಪ್ರದೇಶದಲ್ಲಿ ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗಿದೆ. ರಾಜಗೋಪಾಲನಗರ, ಬಸಪ್ಪನಕಟ್ಟೆ, ಬಾಗಲಗುಂಟೆ, ಹಾಗೆಯೇ ಸಿಡೇದಹಳ್ಳ, ಬಿಟಿಎಸ್ ಬಡಾವಣೆ, ಬೊಕ್ಕಸಂದ್ರದಲ್ಲಿ ಮಳೆ ಅವಾಂತರ ಸೃಷ್ಟಿ ಮಾಡಿತು. ದಾಸರಹಳ್ಳಿ ಕ್ಷೇತ್ರದ ಕೆಲ ಮನೆಗಳಿಗೆ ನೀರು ನುಗ್ಗಿದ್ರಿಂದ ಜನ ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಯಿತು. ದಾಸರಹಳ್ಳಿ ಬಿಬಿಎಂಪಿ ಕಂಟ್ರೋಲ್ ರೂಮ್ಗೆ ಖುದ್ದು ಶಾಸಕ ಮಂಜುನಾಥ್ ಭೇಟಿ ಕೊಟ್ಟು ಪರಿಶೀಲನೆಯನ್ನ ಮಾಡಿದ್ರು. ಕಂಟ್ರೋಲ್ ರೂಮ್ಗೆ ಬರುವಂತ ಕರೆ ಸ್ವೀಕರಿಸಿ ರೆಸ್ಪಾನ್ಸ್ ಕೊಟ್ಟರು. ಬೆಂಗಳೂರಿನ ಕಾವಲ್ ಬೈರಸಂದ್ರದಲ್ಲಿ ವಿದ್ಯುತ್ ಶಾಕ್ನಿಂದ 8 ವರ್ಷದ ಬಾಲಕಿ ಫಾತಿಮಾ ಮೃತಪಟ್ಟಿದ್ದಾಳೆ. ಭಾರೀ ಮಳೆಯಿಂದಾಗಿ ಕಂಬದಿಂದ ಶಾರ್ಟ್ ಸರ್ಕ್ಯೂಟ್ ಆಗಿತ್ತು. ಈ ವೇಳೆ ಮನೆ ಬಳಿ ಆಟವಾಡ್ತಾ ಬಾಲಕಿ ವಿದ್ಯುತ್ ಕಂಬ ಮುಟ್ಟಿದಾಗ ಶಾಕ್ ಹೊಡೆದು ಮೃತಪಟ್ಟಿದ್ದಾಳೆ. ಆರ್ಟಿ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಬಿಬಿಎಂಪಿ ಅಧಿಕಾರಿಗಳಿಗೆ ಬಾಲಕಿ ಕುಟುಂಬ ಶಾಪ ಹಾಕಿದೆ. ರಾಜ್ಯದಲ್ಲಿ ದಕ್ಷಿಣ ಒಳನಾಡು ಹಾಗೂ ಕರಾವಳಿ ಭಾಗದಲ್ಲಿ ಗುಡುಗು ಸಿಡಿಲು ಸಹಿತ ಧಾರಾಕಾರ ಮಳೆಯಾಗುವಂತ ಸಾಧ್ಯತೆ ಇದೆ ಅಂತ ಹವಾಮಾನ ಇಲಾಖೆ ಮಾಹಿತಿ ಕೊಟ್ಟಿದೆ. ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಹಾಗೂ ಉಡುಪಿ ಜಿಲ್ಲೆಗಳಲ್ಲಿ ವ್ಯಾಪಕ ಮಳೆಯಾಗುವಂತ ನಿರೀಕ್ಷೆ ಇರೋದ್ರಿಂದ ಆರೆಂಜ್ ಅಲರ್ಟ್ ಘೋಷಿಸಲಾಗಿದೆ. ದಕ್ಷಿಣ ಒಳನಾಡಿನ ಬೆಂಗಳೂರು ಗ್ರಾಮಾಂತರ, ಚಿಕ್ಕಮಗಳೂರು, ಹಾಸನ, ಕೊಡಗು, ಕೋಲಾರ ಮತ್ತು ಶಿವಮೊಗ್ಗ ಜಿಲ್ಲೆಗಳಲ್ಲಿ ಭಾರೀ ಮಳೆಯಾಗಲಿದ್ದು ಯೆಲ್ಲೋ ಅಲರ್ಟ್ ಘೋಷಿಸಲಾಗಿದೆ. ಮೀನುಗಾರರು ಕಡಲಿಗೆ ಇಳಿಯದಂತೆ ಹವಾಮಾನ ಇಲಾಖೆ ಎಚ್ಚರಿಕೆಯನ್ನ ಕೊಟ್ಟಿದೆ. ಇನ್ನು ದಕ್ಷಿಣ ಕನ್ನಡದಲ್ಲಿ ಮಳೆ ತನ್ನ ರೌದ್ರ ನರ್ತನವನ್ನ ತೋಡ್ತಾ ಇದೆ. ಹೀಗಾಗಿ ಕಡಲ ಕಿನಾರಿಯಲ್ಲಿ ಕಡಲ್ ಕೊರೆತ ತೀವ್ರಗೊಂಡಿದೆ. ಬಟ್ಟಪ್ಪಾಡಿ ಮೊದಲಾದ ಕಡೆಗಳಿಗೆ ಸಂಪರ್ಕಿಸುವಂತ ರಸ್ತೆ ಭಾಗಶಃ ಸಮುದ್ರದ ಪಾಲಾಗಿದೆ.
ಆಯ್ಕೊಂಡ್.
ನವದೆಹಲಿಯಲ್ಲಿ ಸುರಿತಾ ಇರುವಂತಹ ಮಳೆಯಿಂದ ಪ್ರವಾಹದ ಆತಂಕ ಎದುರಾಗಿದೆ. ಇನ್ನು 3 ದಿನಗಳ ಕಾಲ ಆರೆಂಜ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ನಿನ್ನೆ ಸುರಿದಂತ ಮಳೆಯಲ್ಲಿ ಮೂವರು ಕೊಚ್ಕೊಂಡು ಹೋಗಿದ್ದಾರೆ. ಮೊನ್ನೆ ರಾತ್ರಿಯಿಂದ ನಿನ್ನೆ ಬೆಳಗಿನವರೆಗೆ ಸುರಿದ ಮಳೆಯಿಂದ ಮನೆಗಳೇ ಕೊಚ್ಕೊಂಡು ಹೋಗಿವೆ. ಹೀಗಾಗಿ ದೆಹಲಿಯಲ್ಲಿ ಮಳೆಯ ತೀವ್ರತೆ ಹೆಚ್ಚಾಗುವಂತ ಸಾಧ್ಯತೆ ಇರೋದ್ರಿಂದ ಆರೆಂಜ್ ಅಲರ್ಟ್ ಘೋಷಿಸಲಾಗಿದೆ. ನಿನ್ನೆ ದೆಹಲಿಯಲ್ಲಿ ಭಾರೀ ಮಳೆಯಾಗಿತ್ತು. ಅಸ್ಸಾಂ, ಒಡಿಶಾ, ಬಿಹಾರ, ಉತ್ತರಾಖಂಡ್, ಮಹಾರಾಷ್ಟ್ರದ ಬಳಿಕ ದೆಹಲಿಯಲ್ಲೂ ವರುಣ ಆರ್ಭಟಿಸ್ತಾ ಇದ್ದಾನೆ. ಇದರಿಂದಾಗಿ ದೆಹಲಿಯಲ್ಲಿ ಒಂದು ಮಗು ಸೇರಿದಂತೆ ಇಬ್ಬರೂ ಸಾವನ್ನಪ್ಪಿದ್ದಾರೆ. ಹೀಗಾಗಿ ಭಾರತೀಯ ಹವಾಮಾನ ಇಲಾಖೆ ಆರೆಂಜ್ ಅಲರ್ಟ್ ಅನ್ನು ಘೋಷಣೆ ಮಾಡಿದೆ. ಹವಾಮಾನ ಇಲಾಖೆಯ ಮುಖ್ಯಸ್ಥ ಕುಲ್ದೀಪ್ ಶ್ರೀವಾಸ್ತವ್ ಈ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದು, 3 ದಿನಗಳ ಕಾಲ ದೆಹಲಿಯಲ್ಲಿ ಮಳೆ ಹೆಚ್ಚಾಗಲಿದೆ ಅಂತ ಹೇಳಿದ್ದಾರೆ. ಉಳಿದಿರುವಂತಹ ಪ್ರಮುಖ ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ.
ಕನಿಷ್ಠ 3 ಅಡಿ ಅಂತರ ಮೇಂಟೈನ್ ಮಾಡಕ್ಕಾಗಲ್ವಾ? ಸರ್ಕಾರ ಹೇಳ್ತಾ ಇರೋದು.
ರಣಭೀಕರ ಮಳೆಯಿಂದ ಸೃಷ್ಟಿಯಾಗಿರುವಂತಹ ಭಾರೀ ಪ್ರವಾಹಕ್ಕೆ ಅಸ್ಸಾಂನ 85% ಪ್ರದೇಶಗಳು ಮುಳುಗಡೆಯಾಗಿವೆ. ಪ್ರವಾಹ ಹಾಗೂ ಭೂಕುಸಿತಕ್ಕೆ ನಿನ್ನೆ ಮತ್ತೆ 6 ಮಂದಿ ಸಾವಿಗೀಡಾಗಿದ್ದು, ಒಟ್ಟು ಸಾವಿನ ಸಂಖ್ಯೆ 84ಕ್ಕೆ ಏರಿಕೆಯಾಗಿದೆ. ಮಳೆಯ ಆರ್ಭಟಕ್ಕೆ 33 ಜಿಲ್ಲೆಗಳ ಪೈಕಿ 28 ಜಿಲ್ಲೆಗಳು ಮುಳುಗಡೆಯಾಗಿದ್ದು, ಸುಮಾರು 70 ಲಕ್ಷ ಮಂದಿ ಸಂತ್ರಸ್ತರಾಗ್ಬಿಟ್ಟಿದ್ದಾರೆ. 2400 ಹಳ್ಳಿಗಳು ನೀರಿನಿಂದ ಆವೃತವಾಗಿದ್ದು, ಬರೋಬ್ಬರಿ 1.12 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆದಂತ ಬೆಳೆ ನೀರು ಪಾಲಾಗಿದೆ. ಈಗಾಗಲೇ 1.45 ಲಕ್ಷ ಮಂದಿಯನ್ನ ಸ್ಥಳಾಂತರ ಮಾಡಲಾಗಿದ್ದು, 564 ಆಶ್ರಯ ಶಿಬಿರಗಳಲ್ಲಿ ಇರಿಸಲಾಗಿದೆ. ಇನ್ನು ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನದ 80% ನೀರಿನಿಂದ ಆವೃತವಾಗಿದೆ. ಕೊರೋನಾ ಆರ್ಭಟದಿಂದ ಶಾಲಾ ಕಾಲೇಜುಗಳು ಬಂದಾಗಿವೆ. ಕರ್ನಾಟಕದಲ್ಲಿ ಕೆಲವೊಂದು ಶಾಲೆಗಳಲ್ಲಿ ಆನ್ಲೈನ್ ಶಿಕ್ಷಣವನ್ನ ನೀಡಲಾಗ್ತಾ ಇದೆ. ಶಾಲೆ ಯಾವಾಗ ತೆರೆಯುತ್ತೆ ಎಂಬ ಗೊಂದಲದಲ್ಲಿ ಪೋಷಕರು, ಮಕ್ಕಳು ಕೂಡ ಇದ್ದಾರೆ. ಆದ್ರೆ ಶಾಲೆಗಳು ಆರಂಭವಾಗಬೇಕು, ಇದರಿಂದ ಮಕ್ಕಳು ಮನೆಯಿಂದ ಹೊರಗಡೆ ಬಂದು ಅವರಲ್ಲಿ ಹರ್ಡ್ ಇಮ್ಯುನಿಟಿ ಉತ್ಪತ್ತಿ ಆಗುತ್ತೆ ಅಂತ ದಿಲ್ಲಿಯ ಪ್ರತಿಷ್ಠಿತ ಏಮ್ಸ್ ಆಸ್ಪತ್ರೆಯ ಕೆಲವು ತಜ್ಞರು ಹೇಳಿದ್ದಾರೆ. ಈ ಮೂಲಕ ಶಾಲೆ ಆರಂಭಿಸಲು ಏಮ್ಸ್ ತಜ್ಞರು ಪರೋಕ್ಷವಾಗಿ ಸಮ್ಮತಿಯನ್ನ ಕೊಟ್ಟಿದ್ದಾರೆ. ಇನ್ನು ಒಮ್ಮೆ ಸೋಂಕಿನ ಏರುಗತಿ ಸ್ಥಿರವಾಗುತ್ತಲೇ ಶಾಲೆ ಕಾಲೇಜುಗಳನ್ನ ತೆರೆಯೋದಕ್ಕೆ ಅವಕಾಶ ನೀಡಿದ್ರೆ ಜನರಲ್ಲಿ ಸಮೂಹ ಸೋಂಕು ನಿರೋಧಕ ಶಕ್ತಿ ಉತ್ಪತ್ತಿಯಾಗುವಂತ ಅತ್ಯಂತ ದಟ್ಟವಾಗಿದೆ ಅಂತ ಹೇಳಿದ್ದಾರೆ. ಆನೆ ನಡೆದಿದ್ದೆ ದಾರಿ, ದಾರಿ ಇಲ್ದಿದ್ರು ದಾರಿ ಮಾಡುತ್ತೆ ಗಜರಾಜ. ನಾಡಿಗೆ ಬಂದಿದ್ದ ಆನೆ ಮತ್ತೆ ಕಾಡಿಗೆ ತೆರಳೋದಕ್ಕೆ ರೈಲ್ವೆ ಕಂಬಿ ತಡೆಗೋಡೆ ಅಡ್ಡ ಆಗಿತ್ತು. ಹೀಗಾಗಿ ತಡೆಗೋಡೆಯನ್ನೇ ಪುಡಿಗಟ್ಟಿದ ಕಾಡಾನೆ ಕಾಡಿನತ್ತ ತೆರಳಿದೆ. ಆನೆಯ ಆರ್ಭಟ ಕಂಡು ಅರಣ್ಯ ಇಲಾಖೆ ಸಿಬ್ಬಂದಿಯೇ ಬೆಚ್ಚಿ ಬಿದ್ದಿದ್ದಾರೆ. ಮೈಸೂರು ಜಿಲ್ಲೆಯ HD ಕೋಟೆ ತಾಲೂಕಿನ ಕಾಟಬಾಳು ಗ್ರಾಮದಲ್ಲಿ ಈ ಘಟನೆ ನಡೆದಿರೋದು. ಆನೆಗಳು ಒಳಗಡೆ ಬರದಂತೆ ಅರಣ್ಯ ಇಲಾಖೆ ಕಾಡಂಚಲ್ಲಿ ರೈಲ್ವೆ ಕಂಬಿ ತಡೆಗೋಡೆಯನ್ನ ನಿರ್ಮಿಸಿತ್ತು. ರಾತ್ರಿ ರೈತರ ಜಮೀನಲ್ಲಿ ಬೀಡು ಬಿಟ್ಟಿದ್ದ ಕಾಡಾನೆ ಕೊನೆಗೂ ರೈಲ್ವೆ ಕಂಬಿ ಮೀಟಿ ಕಾಡಿಗೆ ವಾಪಸ್ ಹೋಗಿದೆ.
ಹ್ಞೂ,
ಗುದ್ದು ಗುದ್ದು ಮತ್ತ.
ಅದ ಒಳಸರ್ಕೊಂಡು ಬಂದ್ಬಿಟ್ರ ಬೆಟ್ಟದ ಮೇಲೆ. ಹಾಂ.
ಮೈಸೂರಿನಲ್ಲಿ 100 ಅಡಿಯ ಬಾವಿಯೊಳಗೆ ಬಿದ್ದಿದ್ದ ಚಿರತೆ ಕೊನೆಗೂ ಸೆರೆಯಾಗಿದೆ. ಮೈಸೂರು ಜಿಲ್ಲೆಯ HD ಕೋಟೆ ತಾಲೂಕಿನ ಖಾರಾಪುರದಲ್ಲಿ ಘಟನೆ ನಡೆದಿರೋದು. ಅರವಳಿಕೆ ಚುಚ್ಚುಮದ್ದು ನೀಡಿದೆ ಅರಣ್ಯ ಇಲಾಖೆ ಅಧಿಕಾರಿಗಳು ಚಿರತೆಯನ್ನ ಸೆರೆ ಹಿಡಿದಿದ್ದಾರೆ. ಇನ್ನು ಸೆರೆಯಾದ 3 ವರ್ಷದ ಹೆಣ್ಣು ಚಿರತೆಯನ್ನ ನಾಗರಹೊಳೆಗೆ ರವಾನೆ ಮಾಡಲಾಗಿದೆ. 2 ದಿನಗಳ ಹಿಂದೆ ಚಿರತೆ ಬಾವಿಗೆ ಬಿದ್ದ್ಬಿಟ್ಟಿತ್ತು. ಈ ಬಗ್ಗೆ ಗ್ರಾಮಸ್ಥರು ಅರಣ್ಯ ಇಲಾಖೆಗೆ ಮಾಹಿತಿಯನ್ನ ಕೊಟ್ಟಿದ್ರು. ಬೋನಲ್ಲಿ ಕುಳಿತು ಬಾವಿಯೊಳಗೆ ಇಳಿದಿದ್ದ ಆರ್ಎಫ್ಒ ಚಿರತೆಗೆ ಅರವಳಿಕೆ ಚುಚ್ಚುಮದ್ದು ನೀಡಿ ಸೆರೆ ಹಿಡಿದಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಯುವಕರು ಕೃಷಿಯಿಂದ ವಿಮುಖರಾಗ್ತಾ ಇರುವುದೇ ಹೆಚ್ಚು. ಹಲವು ಯುವಕರು ಕೆಲಸಕ್ಕಾಗಿ ನಗರ, ಪಟ್ಟಣದ ಪ್ರದೇಶಗಳತ್ತ ಮುಖ ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲೊಬ್ಬ ಪುಟ್ಟ ಪೌರ ತಮ್ಮ ಮನೆಯ ಹೊಲದಲ್ಲಿ ಕೃಷಿ ಕಾರ್ಯ ಮಾಡ್ತಾ ಇರೋದು ಸುತ್ತಮುತ್ತಲ ರೈತರಲ್ಲಿ ಮಂದಹಾಸ ಮೂಡಿಸಿದೆ. 5 ವರ್ಷದ ತನ್ವಿತ್ ಗೌಡ ಕಾರವಾರ ತಾಲೂಕಿನ ಶಿರ್ವೆ ಕುಗ್ರಾಮದ ಬಾಲಕ. ಈತ ಬೆಳಗ್ಗೆ ಮನೆಯವರು ಕೃಷಿ ಕಾರ್ಯಕ್ಕೆ ಅಣಿಯಾಗ್ತಾ ಇದ್ದಂತೆ ಈತನು ಕೂಡ ಹಿಂಬಾಲಿಸ್ತಾನೆ. ಮನೆಯವರು, ಊರವರು ಜೋಡೆತ್ತುಗಳೊಂದಿಗೆ ನೇಗಿಲು ಹಿಡಿದು ಉಳೋಕೆ ಶುರು ಮಾಡಿದ್ರೆ ಈತ ಕೂಡ ಪಕ್ಕಾ ರೈತನಂತೆ ಗದ್ದೆಯನ್ನ ಉಳ್ತಾನೆ.
ಈಗ ಅವರು ತಂದೆಯವರು ಕೆಲಸಕ್ಕೆ ಬರಬೇಕಾದ್ರೆ ಆ ಹುಡುಗ ಬೆಳಿಗ್ಗೆ ಎದ್ದು ಚಹಾ ಕುಡ್ಕೊಂಡು ಅವರೊಟ್ಟಿಗೆ ಬರ್ತಾರೆ. ಹೂಡುದು, ಗದ್ದೆ ಆಳಿ ಕೆತ್ತಾರಲ್ಲ ಗುದ್ಲಿಂದ, ಅದು ಮಾಡುದು, ನೆಡುವುದು, ಇದೆಲ್ಲ ಮಾಡ್ತಾನೆ. ಅವನೀಗ 5 ವರ್ಷ. ಕೊರೋನಾದಿಂದ ಶಾಲೆ ಬಂದಾದಕ್ಕೆ ಅವರು ಪೂರ್ತಿ ಕೆಲಸ.
ಇನ್ನು 5 ಪ್ರಮುಖ ಸುದ್ದಿ ಇದೆ, ನೋಡೋಣ ಬ್ರೇಕ್ ಆದ್ಮೇಲೆ. ಮತ್ತು ಪರ್ಯಾಯ ಈಶಪ್ರಿಯ ಶ್ರೀಗಳು ಪೂಜೆಯನ್ನ ನೆರವೇರಿಸಿದ್ರು. ಕೃಷ್ಣನ ಗಂಧ ಪ್ರಸಾದ ಅರ್ಪಿಸಿ ಪ್ರಾರ್ಥನೆಯನ್ನ ಸಲ್ಲಿಸಿದ್ರು. ಬಳಿಕ ಪವಿತ್ರ ಮಣ್ಣನ್ನ ವಿಶ್ವ ಹಿಂದೂ ಪರಿಷತ್ ಮುಖಂಡರಿಗೆ ಹಸ್ತಾಂತರ ಮಾಡಿದ್ರು. ಆಗಸ್ಟ್ 5ರಂದು ಮಂದಿರ ಶಿಲಾನ್ಯಾಸ ಸಂದರ್ಭ ಈ ಮಣ್ಣನ್ನ ಬಳಕೆ ಮಾಡಲಾಗುತ್ತೆ. ಮೈಸೂರಿನಲ್ಲೂ ಕೇರಳದ ಮಾದರಿಯ ದುಷ್ಕೃತ್ಯ ನಡೆದಿದೆ. ಯಾರೋ ಕಿಡಿಗೇಡಿಗಳು ಕಾಡು ಪ್ರಾಣಿಗಳ ಬೇಟೆಗೆ ಆಹಾರದಲ್ಲಿ ಸಿಡಿಮದ್ದನ್ನ ಇಟ್ಟಿದ್ರು. ಮೇಯಲು ಹೋಗಿದ್ದ ರಾಸು ಬಾಯಿ ಹಾಕಿದಾಗ ಸಿಡಿಮದ್ದು ಸ್ಫೋಟಗೊಂಡು ರಾಸುವಿನ ಬಾಯಿ ಸಂಪೂರ್ಣವಾಗಿ ಛಿದ್ರ ಆಗಿದೆ. ಮೈಸೂರಿನ HD ಕೋಟೆಯಲ್ಲಿ ಈ ಘಟನೆ ನಡೆದಿದೆ. ಮೂಕ ಪ್ರಾಣಿ ರೋದನ ಕಂಡು ಸಿಡಿಮದ್ದು ಇಟ್ಟವರಿಗೆ ಜನ ಹಿಡಿ ಶಾಪ ಹಾಕ್ತಾ ಇದ್ದಾರೆ. ಈ ರಾಸು HD ಕೋಟೆ ತಾಲೂಕಿನ ಬೆಟ್ಟದ ಬೀಡು ಗ್ರಾಮದ ನರಸಿಂಹೇಗೌಡ ಅನ್ನೋರ್ದು ಅಂತ ಗೊತ್ತಾಗಿದೆ.
1980-90ರ ದಶಕದ ಮಂದಿಗೆ ಚಲ್ ಮೇರಿ ಲೂನಾ ದ್ವಿಚಕ್ರ ವಾಹನದ ಜಾಹೀರಾತು ಪರಿಚಯ ಇದ್ದೇ ಇರುತ್ತೆ. ಸೈಕಲ್ ರೀತಿಯ ಪೆಡಲ್ ತುಳಿದು ಚಾಲು ಮಾಡಬೇಕಾಗಿದ್ದ ಲೂನಾ ಕಾಲಾಂತರದಲ್ಲಿ ಹೊಸ ವಾಹನಗಳ ಮುಂದೆ ಮಂಕಾಗಿ ಮಾರುಕಟ್ಟೆಯಿಂದ ಮಾಯವಾಗಿತ್ತು. ಆದರೆ ದಶಕಗಳ ನಂತರ ಮತ್ತೆ ಹೊಸ ಅವತಾರದಲ್ಲಿ ಮಾರುಕಟ್ಟೆಗೆ ಬರೋದಕ್ಕೆ ಲೂನಾ ರೆಡಿಯಾಗಿದೆ. ಕೈನೆಟಿಕ್ ಗ್ರೂಪ್ ಲೂನಾವನ್ನ ಎಲೆಕ್ಟ್ರಿಕ್ ಮಾದರಿಯಲ್ಲಿ ಉತ್ಪಾದಿಸಿ ಮಾರುಕಟ್ಟೆಗೆ ಬಿಡುಗಡೆ ಮಾಡೋದಕ್ಕೆ ತಯಾರಿಯನ್ನ ನಡೆಸ್ತಾ ಇದೆ. ತೆಲುಗಿನ ಖ್ಯಾತ ನಟ ಅಲ್ಲು ಅರ್ಜುನ್ ಹಾಗೂ ಕನ್ನಡತಿ ಪೂಜಾ ಹೆಗಡೆ ನಟಿಸಿದ ಅಲಾ ವೈಕುಂಠಪುರಂಲೋ ಸಿನಿಮಾದ ಬುಟ್ಟಬೊಮ್ಮ ಹಾಡು ಸಾಕಷ್ಟು ಜನಪ್ರಿಯತೆ ಗಳಿಸಿತ್ತು. ಇದೀಗ ಭುವನೇಶ್ವರದ ಇಂಡಿಗೋ ಏರ್ಲೈನ್ಸ್ ಸಿಬ್ಬಂದಿ ಬುಟ್ಟಬೊಮ್ಮ ಹಾಡಿಗೆ ಹೆಜ್ಜೆ ಹಾಕ್ತಿರುವಂತಹ ವಿಡಿಯೋ ವೈರಲ್ ಆಗಿದೆ. ಈ ಹಾಡನ್ನ ಟ್ವಿಟರ್ನಲ್ಲಿ ಅಪ್ಲೋಡ್ ಮಾಡಲಾಗಿದ್ದು, ಜೊತೆಗೆ ನಟ ಅಲ್ಲು ಅರ್ಜುನ್ ಅವರಿಗೆ ಟ್ಯಾಗ್ ಮಾಡಲಾಗಿದೆ. ಇಂಡಿಗೋ ಏರ್ಲೈನ್ಸ್ ಸಿಬ್ಬಂದಿಗಳು ಮುಖಕ್ಕೆ ಮಾಸ್ಕ್ ಹಾಗೂ ಗ್ಲೌಸ್ ಧರಿಸಿ ಬುಟ್ಟಬೊಮ್ಮ ಅಂತ ಸ್ಟೆಪ್ಸ್ ಹಾಕಿದ್ದಾರೆ. 2020 ವಿಶ್ವಕಪ್ ಕ್ರಿಕೆಟ್ ಟೂರ್ನಿಯನ್ನ ಮುಂದೂಡಿಕೆ ಮಾಡಲಾಗಿದೆ. ಈ ಬಗ್ಗೆ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸಮಿತಿ ಕೊನೆಗೂ ನಿರ್ಧಾರವನ್ನು ಕೈಗೊಂಡಿದೆ. ಆಸ್ಟ್ರೇಲಿಯಾದಲ್ಲಿ ನಡೆಸಲು ಉದ್ದೇಶಿಸಿದ್ದ ಟೂರ್ನಿಯನ್ನ ಮುಂದಕ್ಕೆ ಹಾಕೋದಕ್ಕೆ ನಿನ್ನೆ ರಾತ್ರಿ ಆನ್ಲೈನ್ ಮೂಲಕ ನಡೆದಂತಹ ಸಭೆಯಲ್ಲಿ ನಿರ್ಧಾರವನ್ನು ಮಾಡಲಾಗಿದೆ. ಇದರಿಂದ Indian Premier League cricket tourney ಆಯೋಜಿಸಲು ಹಾದಿ ಸುಗಮ ಆದಂತಾಗಿದ್ದು, ಅಕ್ಟೋಬರ್ ಅಥವಾ ನವೆಂಬರ್ನಲ್ಲಿ ಟೂರ್ನಿ ನಡೆಯುವಂತ ಸಾಧ್ಯತೆ ಇದೆ. ಇದು ಸದ್ಯದ ನ್ಯೂಸ್ ಅಪ್ಡೇಟ್ಸ್. ನೋಡ್ತಾರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.